ಕತೆಯ ಹೆಸರು ಹೂಮಂಚ. ಸುಂದರ ನಗರದ ರಾಜ ವಿಕ್ರಮಾದಿತ್ಯನಿಗೆ ಹೂಗಳೆಂದರೆ ಪಂಚಪ್ರಾಣ. ಅವನು ಯಾವಾಗಲೂ ಹೂವಿನ ಮಂಚದ ಮೇಲೆ ಮಲಗುತ್ತಿದ್ದನು. ಬೇಟೆಯಿಂದ ವಾಪಸ್ಸಾಗುತ್ತಿದ್ದಂತೆ ಸೇವಕರು ಸಿದ್ಧಪಡಿಸಿದ ಹೂಮಂಚದ ಕೋಣೆಗೆ ಹೋಗುತ್ತಿದ್ದನು. ಹೂಮಂಚದ ಮೇಲೆ ಮಲಗಿ ತನ್ನ ಆಯಾಸವನ್ನು ಪರಿಹರಿಸಿಕೊಳ್ಳುತ್ತಿದ್ದನು. ಒಂದು ಸಲ ವಿಕ್ರಮಾದಿತ್ಯ ಬೇಟೆಗೆಂದು ಕಾಡಿಗೆ ಹೋದನು. ಹೂಮಂಚವಿರುವ ಕೋಣೆಯನ್ನು ಸ್ವಚ್ಛಗೊಳಿಸಲೆಂದು ಹೊಸ ಸೇವಕಿಯೊಬ್ಬಳು ಕೋಣೆಯೊಳಗೆ ಬಂದಳು. ಕೋಣೆಯನ್ನೆಲ್ಲ ಸ್ವಚ್ಛಗೊಳಿಸಿದ ಮೇಲೆ ಅವಳು ಹೂಮಂಚದ ಬಳಿ ಬಂದಳು. ಒಂದು ಕ್ಷಣ ತಾನೇಕೆ ಇದರ ಮೇಲೆ ಮಲಗಿ ನೋಡಬಾರದು ಎಂಬ ಯೋಚನೆ ಬಂತು. ಕೂಡಲೇ ಅವಳು ಹೂಮಂಚದ ಮೇಲೆ ಮಲಗಿದಳು. ಕೆಲಸ ಮಾಡಿ ತುಂಬ ಆಯಾಸಗೊಂಡಿದ್ದರಿಂದ ಹಾಸಿಗೆಯ ಮೇಲೆ ಕಾಲು ಚಾಚುತ್ತಿದ್ದಂತೆ ನಿದ್ದೆಯಲ್ಲಿ ತೇಲಿ ಹೋದಳು. ರಾಜ ಬೇಟೆಯಿಂದ ಹಿಂತಿರುಗಿದ. ಎಂದಿನಂತೆ ಅವನು ದಣಿವಾರಿಸಿಕೊಳ್ಳಲು ಮಂಚವಿರುವ ಕೋಣೆಯ ಕಡೆ ನಡೆದ. ಒಳಗೆ ಪ್ರವೇಶಿಸುತ್ತಿದ್ದಂತೆ ಸೇವಕಿ ಹೂಮಂಚದ ಮೇಲೆ ಮಲಗಿರುವುದು ಕಾಣಿಸಿತು. ರಾಜನಿಗೆ ಅತೀವ ಕೋಪ ಬಂತು. ಏಯ್ ದಾಸಿ, ಎಷ್ಟು ಧೈರ್ಯ ನಿನಗೆ ಮಂಚದ ಮೇಲೆ ಮಲಗೋಕೆ? ರಾಜ ಕೋಪದಲ್ಲಿ ಜೋರಾಗಿ ಕಿರುಚುತ್ತಾ ಕೋಲಿನಿಂದ ಅವಳನ್ನು ಚೆನ್ನಾಗಿ ಥಳಿಸತೊಡಗಿದ. ಸೇವಕಿ ನಿದ್ರೆಯಿಂದ ಎಚ್ಚರಗೊಂಡಳು. ಅವಳಿಗೆ ತನ್ನ ತಪ್ಪಿನ ಅರಿವಾಯಿತು. ಮಹಾರಾಜ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಸೇವಕಿ ಪದೇ ಪದೇ ರಾಜನನ್ನು ಅಂಗಲಾಚತೊಡಗಿದಳು. ರಾಜನಿಗೆ ಅವಳ ಮಾತನ್ನು ಕೇಳಿಸಿಕೊಳ್ಳುವಷ್ಟು ತಾಳ್ಮೆ ಇರಲಿಲ್ಲ. ಅವಳನ್ನು ಒಂದೇ ಸಮನೆ ಸುಸ್ತಾಗುವವರೆಗೂ ಹೊಡೆಯುತ್ತಲೇ ಇದ್ದ. ಸೇವಕಿ ನೋವಿನಿಂದ ಅಳುತ್ತಲೇ ಇದ್ದಳು. ಇದ್ದಕ್ಕಿದ್ದಂತೆ ಅವಳು ಅಳುವುದನ್ನು ನಿಲ್ಲಿಸಿ ಜೋರಾಗಿ ನಗತೊಡಗಿದಳು. ರಾಜ ಒಂದು ಕ್ಷಣ ಕಕ್ಕಾಬಿಕ್ಕಿಯಾಗಿ ನಿಂತ. ಅವನು ಮತ್ತಷ್ಟು ಕೋಪದಿಂದ, ತಪ್ಪು ಮಾಡಿಬಿಟ್ಟು ಕ್ಷಮೆ ಕೇಳುವುದರ ಬದಲು ಹೀಗೆ ಜೋರಾಗಿ ನಗುತ್ತಿದ್ದೀಯಲ್ಲ, ನಿನಗೆ ನಾಚಿಕೆಯಾಗಲ್ವಾ? ನಗುವಂಥದ್ದು ಏನಾಯಿತು ಎಂದು ಕೇಳಿದ. ದಾಸಿ, ಮಹಾರಾಜ, ನನ್ನನ್ನು ಕ್ಷಮಿಸಿ. ನಾನು ಇವತ್ತೊಂದು ದಿನ ಈ ಹೂಮಂಚದ ಮೇಲೆ ಮಲಗಿದ್ದಕ್ಕೆ ಇಷ್ಟೊಂದು ಏಟುಗಳನ್ನು ಹೊಡೆಸಿಕೊಳ್ಳುತ್ತಿದ್ದೇನೆ. ಆದರೆ ನೀವು ಯಾವಾಗಲೂ ಈ ಹಾಸಿಗೆಯ ಮೇಲೆ ಮಲಗುತ್ತಿದ್ದೀರಲ್ಲ, ನೀವೆಷ್ಟು ಪ್ರಜೆಗಳ ನಿಂದನೆಯ ಏಟುಗಳನ್ನು ತಿನ್ನುತ್ತಿದ್ದೀರಾ ಎಂದು ನೆನೆದು ನನಗೆ ನಗು ಬಂತು. ಸೇವಕಿಯ ಮಾತು ಕೇಳಿ ರಾಜನಿಗೆ ತನ್ನ ಹೃದಯವನ್ನು ಯಾರೋ ಬಾಣದಿಂದ ಇರಿದಂತಾಯಿತು. ಅವನಿಗೆ ಮೊದಲ ಬಾರಿಗೆ ತನ್ನ ಕರ್ತವ್ಯಗಳ ಮೇಲೆ ತಾನು ಸಾಕಷ್ಟು ಗಮನ ಹರಿಸುತ್ತಿಲ್ಲವೆಂಬ ಅರಿವಾಯಿತು. ಮುಂದೆ ರಾಜ ತನ್ನ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಪ್ರೀತಿಸಿ ರಾಜ್ಯವಾಳತೊಡಗಿದ. ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಬಾಳುತ್ತಿದ್ದರು.